ಅಕ್ಕ, ಈ ಸೀರೆ ನೋಡ್ದ ಎಷ್ಟು ಚೆನ್ನಾಗಿದೆ ಅಂತ. ನಿನಗೆ ಗುಲಾಬಿ ಬಣ್ಣ ತುಂಬಾ ಚೆನ್ನಾಗಿರುತ್ತೆ. ಈ ಸೀರೆಯಲ್ಲಿ ನೀನು ತುಂಬಾ ಚೆನ್ನಾಗಿ ಕಾಣ್ತೀಯ. ಇದನ್ನ ತಗೋ ಅಕ್ಕ. ಹೌದಮ್ಮ ತಂಗಿ, ನಿಜವಾಗ್ಲೂ ಈ ಗುಲಾಬಿ ಬಣ್ಣದ ಸೀರೆ ತುಂಬಾ ಚೆನ್ನಾಗಿದೆ. ನೀನು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡಿದೀಯ. ಇಲ್ ನೋಡು, ನಾನು ನಿನಗೋಸ್ಕರ ಈ ಬಳೆನ ತಗೊಂಡಿದ್ದೀನಿ, ನೋಡು ಚೆನ್ನಾಗಿದ್ಯಾ ಅಂತ. ಹಬ್ಬಾ, ಈ ಬಳೆ ಎಷ್ಟು ಚೆನ್ನಾಗಿದೆ ಅಕ್ಕ. ಇಂಥ ಬಳೆ ನನ್ ಜೊತೆ ಇಲ್ವೇ ಇಲ್ಲ. ಇದು ಯಾವ ಸೀರೆಗೆ ಬೇಕಾದ್ರೂ ತುಂಬಾ ಮ್ಯಾಚ್ ಆಗುತ್ತೆ ಅಕ್ಕ. ಹೀಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ಮೆಚ್ಚಿಕೊಳ್ತಾ ಇದ್ರು. ಅವರನ್ನು ನೋಡಿ ಆ ಬಟ್ಟೆ ಮಾಲೀಕ, ಅಮ್ಮ, ನಿಮ್ಮಿಬ್ಬರ ನಡುವೆ ಒಬ್ಬರ ಮೇಲೆ ಒಬ್ಬರಿಗೆ ಎಷ್ಟೊಂದು ಪ್ರೀತಿ. ನಿಮ್ಮ ಇಬ್ಬರನ್ನು ಹೀಗೆ ಅನ್ಯೋನ್ಯವಾಗಿ ಬೆಳೆಸಿದ್ದಾರೆ ಅಂದ್ರೆ ನಿಮ್ಮ ತಂದೆ ತಾಯಿ ತುಂಬಾ ಒಳ್ಳೆಯವರು. ಹೀಗೆ ಅವರಿಬ್ಬರನ್ನು ಹೊಗಳ್ತಾ ಇದ್ರು. ಆವಾಗ, ಅಯ್ಯೋ, ನೀವು ತುಂಬಾ ಹೊಗಳ್ತಾ ಇದ್ದೀರಾ. ನಿಜವಾಗ್ಲೂ ನೀವು ಯೋಚನೆ ಮಾಡುವ ಹಾಗೆ ನಾವು ಸ್ವಂತ ಅಕ್ಕ ತಂಗಿ ಅಲ್ಲ. ಆ ಅಂಗಡಿ ಮಾಲೀಕ ಆಶ್ಚರ್ಯದಿಂದ, ಏನು, ನೀವಿಬ್ರು ಸ್ವಂತ ಅಕ್ಕ ತಂಗಿ ಅಲ್ವಾ? ಇವ್ರು ನಿಮ್ಮ ಗಂಡನ ತಮ್ಮನ ಹೆಂಡತಿಯ? ನಿಮ್ನ ನೋಡಿದ್ರೆ ಹಾಗೆ ಕಾಣೋದೇ ಇಲ್ಲ. ನಾನು ಇದುವರೆಗೂ ನೋಡಿದ್ರಲ್ಲಿ ಒಂದೇ ಮನೆ ಸೊಸೆಯಂದಿರು ಅಂದ್ರೆ ಹಾವು ಮುಂಗುಸಿ ಹಾಗೇನೆ ನೋಡಿರೋದು. ಆದರೆ ನಿಮ್ಮ ಹಾಗೆ ಸಂತೋಷದಿಂದ ಜೊತೆಗಿರುವುದನ್ನು ಇದುವರೆಗೆ ನೋಡ್ಲೇ ಇಲ್ಲ. ಇದೇ ಮೊದಲ ಸಲ ನೋಡ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ಹಾಗೇನೆ ಇದ್ದಿದ್ರೆ ನನ್ನಂತಹ ಅಣ್ಣ ತಮ್ಮಂದಿರಿಗೆ ಯಾವ ಕಷ್ಟನೂ ಇರ್ತಾ ಇರ್ಲಿಲ್ಲ. ಅವರ ಹೊಂದಾಣಿಕೆಯನ್ನು ನೋಡಿ ಹೊಗಳ್ತಾ ಇದ್ದ. ಹೌದು ರೀ, ನಾವು ಎಲ್ಲೇ ಹೋದ್ರೂ ನಮ್ನ ನೋಡಿ ಎಲ್ಲರೂ ಸ್ವಂತ ಅಕ್ಕ ತಂಗಿ ಅಂತಾನೆ ತಿಳ್ಕೊಳ್ಳೋದು. ಹೀಗೆ ವನಜ ಮತ್ತು ಸಂಧ್ಯಾ ಇಬ್ಬರು ತುಂಬಾ ಅನ್ಯೋನ್ಯದಿಂದ ಜೀವನವನ್ನು ನಡೆಸ್ತಾ ಇದ್ರು. ಮರುದಿನ ಮನೆಯತ್ರ, ಹರೇ ರಮೇಶ, ಬಜಾರಿಗೆ ಹೋಗಿ ಚಿಕನ್ ತಗೋಬಾರೋ. ಮೊದಲೇ ಇವತ್ತು ಭಾನುವಾರ, ನೀನು ಬೇಗ ಹೋಗದಿದ್ರೆ ಅಲ್ಲಿ ಎಲ್ಲನೂ ಖಾಲಿಯಾಗಿರುತ್ತೆ. ಹೀಗೆ ಎರಡು ಸೊಸೆಯ ಅತ್ತೆಯಾದ ಸುಶೀಲಾ ತನ್ನ ಮಗನಿಗೆ ಹೇಳಿದ್ರು. ಅತ್ತೆ ಮಾತನ್ನು ಕೇಳಿದ ಸುಜಾತ ತಕ್ಷಣ ಅಡುಗೆ ಮನೆಗೆ ಬಂದು, ಅತ್ತೆ, ನಿಮ್ಗೆ ಮರ್ತೋಯ್ತಾ? ನಮ್ಮ ವನಜ ಚಿಕನ್ ತಿನ್ನೋದಿಲ್ಲ, ಅವಳು ಮಟನ್ ಮಾತ್ರನೇ ತಿನ್ನೋದು. ನೀವು ಮತ್ತೆ ಚಿಕನ್ ತಗೋಬಾ ಅಂದ್ರೆ ಹೇಗೆ? ಹಬ್ಬಾ, ನನಗೆ ಗೊತ್ತು ಕಣೆ ಸುಜಾತ, ನಾವು ವನಜನಿಗೋಸ್ಕರ ತಾನೇ ಯಾವಾಗ್ಲೂ ಮಟನ್ನೇ ತಿನ್ನೋದು. ಮಟನ್ ತಿಂದು ತಿಂದು ನನಗೆ ಬೋರ್ ಆಗ್ಬಿಟ್ಟಿದೆ, ಅದಕ್ಕೇನೆ ಚಿಕನ್ ಹೇಳಿದ್ದು. ತಪ್ಪು ಅತ್ತೆ, ನಾವು ಚಿಕನ್ ತಗೊಬಂದ್ ತಿಂದ್ರೆ ತಪ್ಪಾಗ್ಬಿಡುತ್ತೆ. ಇಲ್ ನೋಡ್ರಿ, ನೀವು ಹೋಗಿ ಚಿಕನ್ನು ತಗೊಬನ್ನಿ, ಮಟನ್ನು ತಗೊಬನ್ನಿ ಹೋಗಿ. ಹೀಗೆ ಸುಜಾತ ತನ್ನ ಗಂಡನಾದ ರಮೇಶಿಗೆ ಹೇಳಿದ್ಲು. ಅವರ ಮನೆಯ ಪಕ್ಕದಲ್ಲಿ ಕಮಲ ಎನ್ನುವವರು ಕೂಡ ವಾಸ ಮಾಡ್ತಿದ್ರು. ಅವರ ಮನೆಯಲ್ಲಿ ಯಾವಾಗಲೂ ಜಗಳದ ಶಬ್ದ ಕೇಳ್ತಾನೇ ಇರುತ್ತೆ. ಏನ್ ಕಮಲ, ಇವತ್ತು ಮನೆಯಿಂದ ಹೊರಗ್ ಬಂದ್ಬಿಟ್ಟಿದೀಯಾ? ಬೆಳಿಗ್ಗೆನೆ ಯುದ್ಧ ನಡೀತಾ ಇದೆಯಾ ನಿಮ್ ಮನೆಯಲ್ಲಿ?
ಏನು ಅಂತ ಹೇಳದಕ್ಕ, ನಾನು ನನ್ನ ದೊಡ್ಡ ಸೊಸೆ ಜೊತೆ ಹೋಗಿ ಹೇಳ್ದೆ ತುಂಬಾ ಹಸಿವಾಗ್ತಾ ಇದೆ, ಏನಾದ್ರೆ ಅಡಿಗೆ ಮಾಡು ಅಂತ. ಅದಕ್ಕೆ ಅವಳು ನನ್ನ ಕೇಳ್ತಾ ಇದ್ದಾಳೆ, ಎಲ್ಲ ಕೆಲ್ಸ ನಾನೇ ಮಾಡ್ಬೇಕಾ, ನಿಮ್ಮ ಚಿಕ್ಕ ಸೊಸೆ ಏನ್ ಮಾಡ್ತಿದ್ದಾಳೆ ಅಂತ. ಈ ಮಾತನ್ನು ಕೇಳಿ ನನ್ ಚಿಕ್ಕ ಸೊಸೆ ಹೊರಗೆ ಬಂದ್ಲು. ಹೀಗೆ ನಿಮ್ಗೆ ಗೊತ್ತು ತಾನೇ, ಎಣ್ಣೆ ಮೇಲೆ ನೀರ್ ತಾಗಿದ್ರೆ ಹೇಗೆ ಚಟಪಟ ಚಟಪಟ ಶಬ್ದ ಆಗುತ್ತೋ ಹಾಗೇನೆ ಬೆಳಿಗ್ಗೆ ಬೆಳಿಗ್ಗೆ ಆಗ್ತಾ ಇರುವಾಗನೇ ಜಗಳ ಶುರು ಆಯ್ತು. ಹೀಗೆ ಕಮಲ ತನ್ನ ಕಷ್ಟವನ್ನು ಹೇಳಿಕೊಳ್ತಿದ್ಲು. ಪಾಪ ಕಮಲ ಅವಳ ಕಷ್ಟವನ್ನು ಹೇಳ್ತಾ ಇದ್ದಾಗ ಸುಶೀಲಾ ನಗ್ತಾ ಇದ್ಲು. ಇದನ್ನು ಗಮನಿಸಿದ ಕಮಲ, ನಗ್ತಾ ಇದ್ದೀರಕ್ಕ, ನಗಿ ನಗಿ, ನಿಮ್ಮ ಹಾಗೆ ಯಾರಿಗೂ ಕೂಡ ಅಷ್ಟೊಂದು ಅದೃಷ್ಟವಂತ ಸೊಸೆಗಳು ಸಿಗದಿಲ್ಲ. ನಿಮಗೆ ಮಾತ್ರ ಎರಡು ಒಳ್ಳೆ ಅದೃಷ್ಟ ಸೊಸೆಗಳು ಸಿಕ್ಬಿಟ್ಟಿದ್ದಾರೆ. ಅದೃಷ್ಟ ಅಲ್ಲ ಕಮಲ, ಇದು ಬುದ್ಧಿವಂತಿಕೆ. ಸೊಸೆಂದಿರು ಹೇಗೆ ಇರ್ಬೇಕು ಅಂತ ನಾವು ತಿಳ್ಕೊಂಡು ಅವ್ರ ಜೊತೆ ನಡ್ಕೊಬೇಕು, ಅದೇ ಬುದ್ಧಿವಂತಿಕೆ. ಹೀಗೆ ಸುಶೀಲಾ ತನ್ನೊಳಗೆ ತಾನೇ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ಲು. ಅದನ್ನು ಗಮನಿಸಿ ಕಮಲ ತನ್ನೊಳಗೆ ತಾನೇ, ಹಬ್ಬ, ಈ ಸುಶೀಲಾ ನಗೋದ್ ನೋಡಿದ್ರೆ ನನ್ನ ಹೊಟ್ಟೆಯೆಲ್ಲ ಉರಿತಾ ಇದೆ. ಇವಳ ಸೊಸೆಗಳು ಜಗಳ ಮಾಡೋದಿಲ್ವಾ? ನನ್ ಕಷ್ಟ ಇವಳಿಗೂ ಗೊತ್ತಾಗುತ್ತೆ, ಒಂದಲ್ಲ ಒಂದಿನ ಇವರಿಗೆ ಜಗಳ ಆಗುತ್ತೆ. ಹೀಗೆ ಕಮಲ ಸುಶೀಲನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಕಮಲ ನೋಡಿದ ಪ್ರತಿ ಕ್ಷಣ ಕೂಡ ಸುಶೀಲಾ ಸೊಸೆಗಳು ತುಂಬಾ ಅನ್ಯೋನ್ಯವಾಗಿ ಇದ್ರು. ಹಬ್ಬಾ, ಇವ್ರು ಹೀಗೆ ಇದ್ರೆ ಇವರ ನಡುವೆ ಯಾವಾಗ್ಲೂ ಜಗಳವೇ ಆಗಲ್ಲ. ಆದ್ರೆ ಅವರು ಜಗಳ ಆಡಕ್ಕೆ ಮುಂಚೆ ನಾನೇ ಅವರ ಮಧ್ಯೆ ಜಗಳವನ್ನು ತಂದಾಕ್ಬೇಕು. ಇದೆಲ್ಲ ನನಗೆ ಕೈ ಬಂದ ಕಲೆ ಅಲ್ವಾ? ಹಾಗೆ ಆಲೋಚನೆ ಮಾಡಿದ್ಲು ಕಮಲ. ಅಂದಿನಿಂದ ಅವರ ಸೊಸೆಗಳು ಯಾವಾಗ ಒಬ್ಬಂಟಿಯಾಗಿ ಸಿಗ್ತಾರೆ ಅಂತ ಕಾಯ್ಕೊಂಡಿದ್ಲು ಕಮಲ. ಹೀಗೆ ಕಮಲ ಅಂದುಕೊಂಡ ಹಾಗೆ ಒಂದು ದಿನ ಸುಶೀಲನ ದೊಡ್ಡ ಸೊಸೆಯಾದ ಸುಜಾತ ಒಬ್ಳೆ ನಡ್ಕೊಂಡ್ ಬರ್ತಾ ಇದ್ಲು. ಆಹಾ, ಇದೇ ಒಳ್ಳೆ ಸಮಯ, ಒಬ್ಳೆ ಸಿಕ್ಕಿದಾಳೆ. ಹೀಗೆ ವೇಗವಾಗಿ ಅವಳ ಬಳಿ ಬಂದು, ಸುಜಾತ, ಎಲ್ಲಿಗಮ್ಮ ಹೋಗಿ ಬರ್ತಾ ಇದ್ದೀಯಾ? ಇಲ್ಲೇ ನಮ್ಮ ವನಜನಿಗೆ ಹುಷಾರಿಲ್ಲ, ಅದಕ್ಕೆ ಅವಳಿಗೋಸ್ಕರ ಟ್ಯಾಬ್ಲೆಟ್ನ ತಗೋಬರ್ತಾ ಇದ್ದೀನಿ. ಹೌದಾ? ಆದ್ರೆ ಅವಳು ನನ್ ಜೊತೆ ನಿಮ್ಮ ಅಕ್ಕ ಎಲ್ಲೇ ಹೋದ್ಲು ಅಂತ ಕೇಳಿದಕ್ಕೆ, ನಮ್ಮ ಅಕ್ಕನ ಅವಳು ಮನೇಲಿ ಎಲ್ಲಿ ಇರ್ತಾಳೆ, ಹೊರಗಡೆ ಏನಾದ್ರೂ ಒಂದು ಕಾರಣ ಹೇಳ್ಕೊಂಡು ಹೊರಗಡೆ ಸುತ್ತಾಡಕ್ಕೆ ಹೋಗಿರ್ತಾಳೆ, ಯಾವಾಗ ಬರ್ತಾಳೆ ಅಂತ ಗೊತ್ತಿಲ್ಲ. ನಾನು ಮನೇಲಿ ಒಬ್ಳೆ ಎಲ್ಲ ಕೆಲ್ಸ ಮಾಡಿ ಮಾಡಿ ಮೊದ್ಲೇ ನನಗೆ ಹುಷಾರಿಲ್ಲದೆ ಆಗಿದೆ ಅಂತ ಹೇಳಿದ್ಲು. ಯಾಕೆ ಅವಳು ಹಾಗೆ ನನ್ ಜೊತೆ ಹೇಳಿದ್ಲು? ಸರಿ, ನಿಮ್ಮ ನಡುವೆ ಹೇಗಿದೆಯೋ ಏನೋ, ನನಗೆ ಯಾಕಪ್ಪ? ಹೀಗೆ ಕಮಲ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿದ್ಲು. ಈ ಮಾತನ್ನು ಕೇಳಿದ ಸುಜಾತಳಿಗೆ ವನಜ ಮೇಲೆ ತುಂಬಾನೇ ಕೋಪ ಬಂತು. ಆ ವನಜ ನಿಮ್ ಜೊತೆ ಹಾಗೆ ಹೇಳಿದ್ಲಾ? ಅವಳ ಮನೇಲಿ ಕೆಲ್ಸ ಮಾಡ್ತಿದ್ರೆ ನಾನ್ ಸುಮ್ನೆ ಊಟ ಮಾಡ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ಅವಳ ಮನ್ಸಲ್ಲಿ ತಿಳ್ಕೊಂಡಿದ್ದಾಳಾ? ಇರ್ಲಿ ಇರ್ಲಿ, ಆ ವನಜನಿಗೆ ನಾನ್ ಮಾಡಿಸ್ತೀನಿ. ಅಯ್ಯೋ, ನೀವು ನನ್ನಿಂದ ಜಗಳ ಮಾಡ್ಕೋಬೇಡಿ, ನಾನು ಹೋಗಿ ಬರ್ತೀನಿ.
ಹಾಗೆ ಹೇಳಿ ತನ್ನ ಮನ್ಸಲ್ಲಿ ತನ್ನ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಸಂತೋಷಪಟ್ಲು. ಸುಜಾತ ಕಮಲ ಹೇಳಿದ್ದು ಎಷ್ಟು ಸತ್ಯ ಅಂತ ಕೂಡ ಅರ್ಥ ಮಾಡಿಕೊಳ್ಳದೆ ವನಜ ಮೇಲೆ ತುಂಬಾ ಕೋಪದಿಂದ ಇದ್ಲು. ಅಕ್ಕ ಬಂದ್ಬಿಟ್ರಾ? ನಿಮಗೋಸ್ಕರನೇ ಕಾಯ್ಕೊಂಡಿದ್ದೆ ಅಕ್ಕ. ಎಲ್ಲಿ ಟ್ಯಾಬ್ಲೆಟ್ ಕೊಡಿ. ನಿನಗೆ ಟ್ಯಾಬ್ಲೆಟ್ ಬೇಕಾ? ನನ್ಗೆ ದಾರಿಯಲ್ಲಿ ಬೇರೆ ಕೆಲ್ಸ ಇತ್ತು, ಅದಕ್ಕೆ ನಾನು ತಂದಿಲ್ಲ, ಬೇಕಾದ್ರೆ ನೀನೇ ಹೋಗಿ ತಗೋ. ಹೀಗೆ ವನಜ ಜೊತೆ ತುಂಬಾ ಕೋಪದಿಂದ ಮಾತಾಡಿದ್ಲು ಸುಜಾತ. ಏನಾಯ್ತಕ್ಕ, ಯಾಕೆ ಅಷ್ಟೊಂದು ಕೋಪದಲ್ಲಿದ್ದೀರಾ? ನನಗೇನಾಯ್ತು, ನಾನ್ ಚೆನ್ನಾಗಿ ತಾನೇ ಇದ್ದೀನಿ. ವನಜ ಟ್ಯಾಬ್ಲೆಟಿಗೋಸ್ಕರ ಅವಳೇ ಸ್ವತಃ ಅಂಗಡಿಗೆ ಹೋಗಿ ತಗೊಂಬರೋಣ ಅಂತ ಮನೆಯಿಂದ ಹೊರಗೆ ಬಂದಾಗ ಅದಕ್ಕೋಸ್ಕರ ಕಾಯ್ಕೊಂಡಿದ್ದ ಕಮಲ ವನಜನ ಬಳಿ ಬಂದು, ವನಜ, ಟ್ಯಾಬ್ಲೆಟಿಗೋಸ್ಕರ ಹೋಗ್ತಾ ಇದ್ದೀಯಾ? ಹೌದು ರೀ, ನಾನು ಟ್ಯಾಬ್ಲೆಟಿಗೋಸ್ಕರ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೇಗೆ ಗೊತ್ತು? ನಿಮ್ಮ ಅಕ್ಕ ಹೇಳಿದ್ಲು, ನೀನು ಯಾವಾಗ್ಲೂ ಏನೋ ಒಂದು ನೋವು ಅಂತ ಹೇಳಿ ಹೇಳಿ ಯಾವ ಕೆಲಸ ಮಾಡದೆ ಕೆಲ್ಸದಿಂದ ತಪ್ಪಿಸ್ಕೊಂಡು ಹೊರಗಡೆ ಹೋಗ್ತೀಯಂತೆ, ಅದಕ್ಕೆ ನಿಮ್ಮ ಅಕ್ಕನ ಜೊತೆ ನೀನು ಟ್ಯಾಬ್ಲೆಟ್ ತಗೋಬಾ ಅಂತ ಹೇಳಿದ್ರು, ಅವಳು ತಂದಿಲ್ಲ. ನೀನು ನಿನ್ನ ಅಕ್ಕನಿಗೆ ನಿನ್ನ ಮೇಲೆ ತುಂಬಾ ಪ್ರೀತಿ ಅಂತ ತಿಳ್ಕೊಂಡಿದ್ದೀಯ, ಅದೆಲ್ಲ ಸುಳ್ಳಾಯ್ತಾ? ಕಮಲ ವನಜನಿಗೆ ಏನ್ ಹೇಳ್ಬೇಕೋ ಅದನ್ನೆಲ್ಲ ಹೇಳಿ ಏನು ನಡೆಯದ ಹಾಗೆ ಅಲ್ಲಿಂದ ಹೊರಟೋದ್ಲು. ಶೀಲಾ, ಇವತ್ತಿಂದ ನಿನಗೂ ಕೂಡ ಆರಂಭ ಆಗಿದೆ ಕಣೆ ಸೊಸೆಯಂದಿರ ಜಗಳ. ಇಷ್ಟು ದಿನ ನನ್ನ ನೋಡಿ ನಗ್ತಾ ಇದ್ದೆ ಅಲ್ಲ, ಇವತ್ತಿಂದ ನಾನ್ ನಗ್ತೀನಿ. ಸುಶೀಲಾ ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಟಿಫನ್ ಮಾಡ್ಬೇಕು ಅಂತ ಡೈನಿಂಗ್ ಟೇಬಲಿಗೆ ಬಂದಾಗ ಅಲ್ಲಿ ಯಾವ ಅಡಿಗೆನೂ ಮಾಡಿರ್ಲಿಲ್ಲ. ಇದೇನು ಆಶ್ಚರ್ಯವಾಗಿದೆ, ಇವತ್ತು ನನ್ನ ಸೊಸೆಗಳು ಟಿಫನ್ ರೆಡಿ ಮಾಡಿಲ್ವಾ? ಅಮ್ಮ ಸುಜಾತ, ಸುಜಾತ, ಇವತ್ತು ಅಡಿಗೆ ಮಾಡಿಲ್ವಮ್ಮ? ನೀವು ಏನತ್ತೆ ಅಡಿಗೆ ಮಾಡಿಲ್ಲ ಅಂತ ತಕ್ಷಣ ನನ್ನ ಕರೆದು ಹೇಳ್ತಾ ಇದ್ದೀರಾ? ನಿಮ್ಮ ಚಿಕ್ಕ ಸೊಸೆ ಜೊತೆ ಹೇಳತ್ತಾನೆ, ಮನೇಲಿ ನಾನೊಬ್ಳೇ ಇರೋದಾ ಕೆಲ್ಸ ಮಾಡ್ಲಿಕ್ಕೆ? ಹಾಗೆ ಹೇಳಿದ್ಲು ಸುಜಾತ. ಸುಜಾತ ಮಾತಿಗೆ ಸುಶೀಲಾ, ಅದೇ ನಮ್ಮ ಸುಜಾತ, ನೀನೇನಾ ಹೀಗೆ ಮಾತಾಡ್ತಾ ಇರೋದು? ಹೌದತ್ತೆ, ಇವತ್ತಿನಿಂದ ನಾನು ಹೀಗೇನೆ ಮಾತಾಡೋದು. ಹಾಗೆ ಹೇಳಿ ಸುಜಾತ ಅವಳ ರೂಮಿಗೆ ಹೋದ್ಲು. ಇವತ್ತಿವಳಿಗೇನೋ ದೆವ್ವ ಹಿಡ್ಕೊಂಡಿದೆ. ಸರಿ ವನಜಾ, ಅಮ್ಮ ವನಜಾ. ಏನತ್ತೆ, ಏನಾಯ್ತು? ಏನೂ ಇಲ್ಲಮ್ಮ, ಅಕ್ಕನಿಗೆ ಮೈ ಹುಷಾರಿಲ್ಲ ಅನ್ಕೋತೀನಿ, ಅದಕ್ಕೆ ಅಡಿಗೆ ಮಾಡಿಲ್ಲ. ಅತ್ತೆ, ಪ್ರತಿದಿನ ನಾನೇ ಮಾಡ್ತಾ ಇದ್ರೆ ಮಿಕ್ಕಿರೋರು ಅದ್ನನ್ನೇ ನೋಡಿ ಅಭ್ಯಾಸ ಆಗೋಗುತ್ತೆ. ಇಂದಿನಿಂದ ನನಗೆ ನಾನೇ ಅಡಿಗೆ ಮಾಡ್ಕೋತೀನಿ. ಹಾಗೆ ಹೇಳಿ ವನಜ ಕೂಡ ಅವಳ ರೂಮಿಗೆ ಹೋದ್ಲು. ಅಮ್ಮೋ, ಈ ಮನೇಲಿ ಏನೋ ನಡೆದಿದೆ, ಒಬ್ರು ಮುಂಗುಸಿ ಆದ್ರೆ ಒಬ್ರು ಹಾವಾಗಿ ಹೋಗ್ತಾ ಇದ್ದಾರೆ. ಸುಜಾತ ಬೇಕು ಅಂತ ವನಜ ತಿನ್ನೋದಿಲ್ಲ ಅಂತ ಗೊತ್ತಾದ್ರೂ ಚಿಕನ್ ಮಾಡಿದ್ಲು. ಇದೇನಮ್ಮ ಚಿಕನ್ ಮಾಡಿದೀಯಾ? ವನಜ ತಿನ್ನೋದಿಲ್ಲ ಅಂತ ಗೊತ್ತಿದ್ರು ಚಿಕನ್ ಮಾಡಿದೀಯಲ್ಲ, ಯಾಕಮ್ಮ?
ಯಾರಿಗೋಸ್ಕರನೋ ನಾವು ತಿನ್ನದಿದ್ರೆ ಹೇಗತ್ತೆ? ಅವ್ರು ತಿನ್ನದಿದ್ರೆ ನಾವ್ಯಾಕ್ ಸುಮ್ನಿರ್ಬೇಕು? ನಾವು ತಿನ್ನೋಣ. ಹಾಗೆ ಹೇಳಿ ಸುಜಾತ ವನಜ ಮುಂದೆನೆ ಚಿಕನ್ನ ತಿಂತಾ ಇದ್ಲು. ಅದನ್ನು ನೋಡಿ ವನಜ ಹೋಗಿ ವಾಮಿಟ್ ಮಾಡಿದ್ಲು. ಇವಳಿಗೆ ನನ್ ಮೇಲೆ ಏನ್ ಕೋಪ? ಇವಳಿಗೆ ಗ್ರಾಚಾರ ಬಿಡಿಸ್ತೀನಿ. ಹೀಗೆ ಮನಸ್ಸಲ್ಲಿ ವನಜ ಸುಜಾತನ ಮೇಲೆ ತುಂಬಾನೇ ಕೋಪ ಪಟ್ಕೊಂಡಿದ್ಲು. ಇಬ್ಬರ ನಡುವೆ ಹಸಿ ಕಡ್ಡಿ ಹಾಕಿದ್ರೆ ಬೆಂಕಿ ಹಿಡಿಯುವಷ್ಟು ಬಂದ್ರು. ಮತ್ತೆ ಅವರಿಬ್ಬರು ಅವರವರ ಪಾಡಿಗೆ ಶಾಪಿಂಗ್ ಮಾಡಲು ಹೋದ್ರು. ನಿಮ್ಮ ಇಬ್ಬರಿಗೋಸ್ಕರನೇ ಕಣಮ್ಮ ಇಷ್ಟು ದಿನ ಕಾಯ್ಕೊಂಡಿದ್ದೆ. ನಿಮ್ಮಿಬ್ಬರ ಪ್ರೀತಿ ಬಗ್ಗೆ ನಮ್ಮ ಮನೇಲಿ ಹೇಳಿದ್ರೆ ಯಾರು ಕೂಡ ನಂಬೋದಿಲ್ಲ ಗೊತ್ತಾ? ತಗೊಳ್ಳಿ ವನಜ ಅವರೇ, ಕಳೆದ ಸಲ ನಿಮ್ಮ ಅಕ್ಕನಿಗೋಸ್ಕರ ಒಂದು ಒಳ್ಳೆ ಸೀರೆ ಬೇಕು ಅಂತ ಕೇಳಿದ್ರಲ್ವಾ, ನಾನು ತಗೊಂಬಂದಿದ್ದೀನಿ. ಏನು ಅಕ್ಕನ? ಯಾರು ಯಾರಿಗೆ ಅಕ್ಕ? ನಾನು ಇನ್ನೊಬ್ರಿಗೋಸ್ಕರ ಇಷ್ಟು ಕಾಸ್ಟ್ಲಿಯಾದ ಸೀರೆನ ತೆಗೆಯೋದಿಲ್ಲ. ಏಯ್, ಯಾರ್ನೇ ಇನ್ನೊಬ್ರು ಅಂತ ಹೇಳ್ತಾ ಇದ್ದೀಯಾ? ಮಾತ್ನ ಸರಿಯಾಗಿ ಮಾತಾಡು. ನಿನಗೆ ಯಾಕೆ ನಾನ್ ಮರ್ಯಾದೆ ಕೊಡ್ಬೇಕು? ನಿನ್ ಮುಖಕ್ಕೆ ಇಷ್ಟು ದೊಡ್ಡ ಕಾಸ್ಟ್ಲಿ ಸೀರೆ ಬೇಕಾ? ಇವರಿಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ಇವರಿಬ್ಬರ ನಡುವೆ ದೊಡ್ಡದಾಗಿ ಬೆಳೆಯಿತು. ಮೊನ್ನೆ ತಾನೇ ಅಲ್ವಮ್ಮ ನಿಮ್ ಬಗ್ಗೆ ಅಷ್ಟು ಚೆನ್ನಾಗಿ ನಾನು ಹೇಳಿರೋದು? ಅಷ್ಟೇ, ಮೂರೇ ಕೂದ್ಲಿದ್ರು ನೂರು ಚಿಕ್ಕಿರುತ್ತೆ. ಇದೇ ನಿಮ್ ಜೀವನ. ಹಾಗೆ ಆಲೋಚನೆ ಮಾಡಿದ ಬಟ್ಟೆ ವ್ಯಾಪಾರಿ. ಹೀಗೆ ಪ್ರತಿದಿನ ಪ್ರತಿಯೊಂದು ವಿಷಯಕ್ಕೂ ಜಗಳವನ್ನು ಮಾಡ್ತಾ ಇದ್ರು ಸುಜಾತ ಮತ್ತು ವನಜ. ಅದ್ನ ನೋಡಿ ಸುಶೀಲ ತುಂಬಾನೇ ಕಷ್ಟಪಡ್ತಿದ್ಲು. ಏನಕ್ಕ ಹೀಗೆ ಕೂತ್ಕೊಂಡಿದ್ದೀಯಾ? ನಿಮ್ಮ ಸೊಸೆನೆ ನೋಡಿ ನೀವು ತುಂಬಾ ಬೇಜಾರಲ್ಲಿದ್ದೀರಾ? ನಿಮ್ಮ ಸೊಸೆಯಂದಿರಿಗೆ ಒಬ್ರನ್ನ ಕಂಡ್ರೆ ಒಬ್ರು ಆಗೋದಿಲ್ಲ ಅಂತೆ, ಆ ವಿಚಾರ ನಿಜಾನಾ? ಹೀಗೆ ಕಮಲ ಸುಶೀಲನ ಪರಿಸ್ಥಿತಿ ನೋಡಿ ನಗ್ತಾ ಇದ್ಲು. ಬೇರೆಯವರ ಮಾತು ಕೇಳಿ ಆ ಸೊಸೆಯಂದಿರು ಯಾವಾಗ್ಲೂ ಜಗಳವನ್ನು ಮಾಡ್ತಾ ಇದ್ರು. ಅದು ಒಂದು ಹಳ್ಳಿ. ಆ ಊರಿನ ಹೆಸರು ತಿಮ್ಮಾಪುರ. ಅಲ್ಲಿ ಆನಂದ ಎನ್ನುವ ಬಟ್ಟೆ ವ್ಯಾಪಾರಿ ಇದ್ದ. ಅವನೊಬ್ಬ ಅನಾಥನಾದ ಕಾರಣ ಚಿಕ್ಕ ವಯಸ್ಸಿನಿಂದ ಕಷ್ಟಪಟ್ಟು ಬೆಳೆದ. ಅವನಿಗೆ 30 ವರ್ಷವಾಗಿ ಮದುವೆಯಾಗದ ಕಾರಣ ಅವನು ಎಲ್ಲಿ ಹೋದ್ರೂ ಅವನನ್ನು ತಮಾಷೆ ಮಾಡ್ತಾ ಇದ್ರು. ಒಂದು ದಿನ ಬಟ್ಟೆ ವ್ಯಾಪಾರಕ್ಕೆ ಹೋದ ಆನಂದನ ಜೊತೆ, ಏನಪ್ಪಾ ಆನಂದ, ಈ ವರ್ಷ ಆದ್ರೂ ನಮಗೆ ಊಟ ಹಾಕ್ತೀಯಾ? ಆನಂದ ಸ್ವಲ್ಪ ತಡವಡಿಸಿಕೊಂಡು, ಆ ಹೌದು ಆಗ್ತೀನಿ ರೀ. ಮೊನ್ನೆ ಕೂಡ ಒಂದು ಹುಡುಗಿನ ನೋಡ್ಕೊಂಡೇ ಬಂದೆ. ನಿಮಗೆ ಯಾವ ಬಟ್ಟೆ ಬೇಕು ನೋಡ್ಕೊಂಡು ಬೇಗ ತಗೊಳ್ಳಿ. ಕಳೆದ ವರ್ಷ ಕೂಡ ನೀನು ಇದೇ ಮಾತನ್ನು ಹೇಳಿದೆ. ಹೀಗೆ ಮಾತನಾಡಿ ಸ್ವಲ್ಪ ಸಮಯದ ಬಳಿಕ ಆನಂದ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೊರಟೋದ. ಕಾಡಿನ ರಸ್ತೆ ಮಾರ್ಗವಾಗಿ ಬರ್ತಾ ಇರುವಾಗ ಬೇಜಾರ್ ಮಾಡ್ಕೊಂಡು, ಅಪ್ಪ ದೇವ್ರೇ, ಇದು ನಿನ್ಗೆ ನ್ಯಾಯನಾ? ಹಾಗೆ ಬೇಜಾರ್ ಮಾಡ್ಕೊಂಡಿದ್ದಾಗ ವನದೇವ ಪ್ರತ್ಯಕ್ಷರಾದ್ರು. ದೇವ್ರೇ, ನನ್ನ ಬಗ್ಗೆ ಇವಾಗಾದ್ರೂ ಯೋಚನೆ ಮಾಡಿದ್ರಾ?
ನೋಡು ಆನಂದ, ನಾನು ನಿನ್ನ ಮದುವೆ ವಿಚಾರವನ್ನು ಇನ್ನೂ ಆಲೋಚನೆ ಮಾಡಿಲ್ಲ ಅಂತ ತಿಳ್ಕೊಂಡ? ಹೌದು ಅಲ್ವ ದೇವ್ರೇ, ಇಲ್ಲದಿದ್ರೆ ನನ್ನ ಮದುವೆನ ನೀವು ಇಷ್ಟೊಂದು ತಡವಾಗಿ ಮಾಡ್ತೀರಾ? ಅದನ್ನು ಕೇಳಿದ ವನದೇವ, ಅಂದರೆ ಈ ಪ್ರಪಂಚದಲ್ಲಿ ನೀನು ಆನಂದವಾಗಿ ಬದುಕುವಂತಹ ಜೀವನ ಇದೆ ಅಂತ ಇಷ್ಟು ದಿನ ನಿನಗೆ ಮದುವೆಯಾಗಿಲ್ಲ. ಆದರೆ ಇಂದಿನಿಂದ ನಿನ್ನ ರಾಶಿಯೊಳಗೆ ಶನಿ ಬರ್ತಿದ್ದಾನೆ, ಇನ್ನು ಮುಂದೆ ನಿನಗೆ ಮದುವೆಯಾಗುತ್ತೆ. ಹಾಗೆ ಹೇಳಿದ ತಕ್ಷಣ ಮದುವೆ ಆಗಿಲ್ಲ ಅಂತ ಚಿಂತೆ ಮಾಡ್ಕೊಂಡಿದ್ದ ಆನಂದ ಗೊಂದಲದಿಂದ, ಹಾಗಾದ್ರೆ ನನಗೆ ಮದುವೆ ಯಾವಾಗಾಗುತ್ತೆ? ಇಲ್ಲಿ ನೋಡು ಆನಂದ, ನಾನು ಏನ್ ಹೇಳಿದ್ರೂ ಅದನ್ನ ಕೇಳುವ ಪರಿಸ್ಥಿತಿಯಲ್ಲಿ ನೀನಿಲ್ಲ ಅಂತ ನನಗೆ ಗೊತ್ತು. ಅದು ನಿನ್ನ ತಪ್ಪಲ್ಲ, ನಿನ್ನ ವಯಸ್ಸು. ನಾನು ಹೇಳುವ ಮಾತಿನ ಅರ್ಥ ಇವಾಗ ನಿನಗೆ ಅರ್ಥವಾಗುವುದಿಲ್ಲ. ಇವಾಗ ಅದೆಲ್ಲ ನನಗೆ ಗೊತ್ತಾಗ್ಬೇಕಾಗಿಲ್ಲ. ನನಗೆ ಬರುವ ಹೆಂಡತಿ ಎಲ್ಲಿದ್ದಾಳೆ ಅಂತ ಹೇಳಿ ಸಾಕು. ಇದರಿಂದ ನಿನ್ನನ್ನು ಕಾಪಾಡಬೇಕಾದ್ರೆ ಮೊದಲು ನಾನು ಕೇಳುವ ಪ್ರಶ್ನೆಗೆ ಉತ್ತರ ಹೇಳು. ಸರಿ ಹೇಳಿ. ನಿನಗೆ ತುಂಬಾ ತಿನ್ನುವ ಸುಂದರವಾಗಿರುವ ಹುಡುಗಿ ಬೇಕಾ, ಸುಂದರವಿಲ್ಲದೆ ಪೊಗರಿನಿಂದ ಇರುವ ಹುಡುಗಿ ಬೇಕಾ? ಚೆನ್ನಾಗಿ ಆಲೋಚನೆ ಮಾಡಿ ಉತ್ತರವನ್ನು ಹೇಳು. ಆನಂದ ಸ್ವಲ್ಪ ಕೂಡ ಯೋಚನೆ ಮಾಡದೆ, ನನಗೆ ಸುಂದರವಾಗಿರುವ ಹೆಂಡತಿನೇ ಬೇಕು ಹಾಗೆ ಅಂತ ಹೇಳಿದ. ನಿನಗೆ ಉತ್ತರ ದಿಕ್ಕಿನಲ್ಲಿರುವ ಊರಿಗೆ ಬೆಳಿಗ್ಗಿನ ಜಾವವೇ ಹೋಗು, ಅಲ್ಲಿ ನೀನು ಮದುವೆಯಾಗುವ ಹುಡುಗಿ ನಿನಗೆ ಸಿಗ್ತಾಳೆ ಹಾಗೆ ಹೇಳಿದ್ರು. ಒಮ್ಮೆ ನಿಟ್ಟುಸಿರು ಬಿಟ್ಟು ಇನ್ಮುಂದೆ ನಿನ್ನನ್ನು ಯಾರೂ ಕಾಪಾಡಲು ಸಾಧ್ಯವಿಲ್ಲ ಅಂತ ಮಾಯವಾದ್ರು. ವನದೇವರ ಮಾತನ್ನು ಕೇಳಿದ ಆನಂದನಿಗೆ ತುಂಬಾನೇ ಸಂತೋಷದಿಂದ ತನ್ನ ಮನೆಗೆ ಹೊರಟೋದ. ಆನಂದ ಬೆಳಿಗ್ಗೆನೇ ಎದ್ದು ಅವನಿಗೆ ಉತ್ತರ ದಿಕ್ಕಿನಲ್ಲಿರುವ ಊರಿನ ಕಡೆ ಹೊರಟ. ಆ ಊರಲ್ಲಿರುವ ನಾರಾಯಣ ಅವರ ಮನೆಗೆ ಕರ್ಕೊಂಡೋಗಿ, ಈ ಹುಡುಗಿಯ ಹೆಸರು ಊರ್ವಶಿ, ಇವಳನ್ನು ಮದುವೆಯಾಗು ಹಾಗೆ ಹೇಳಿದ ತಕ್ಷಣ ಆನಂದ ಸಂತೋಷ ಪಟ್ಕೊಂಡು ಆ ಹುಡುಗಿಯನ್ನು ಮದುವೆಯಾಗಿ ಮನೆಗೆ ಕರ್ಕೊಂಬಂದ. ಮರುದಿನ ಎಂದಿನಂತೆ ತನ್ನ ವ್ಯಾಪಾರಕ್ಕೆ ಹೊರಟು ಹೋಗಿ ಆನಂತರ ವ್ಯಾಪಾರವನ್ನು ಮುಗಿಸಿ ಸಂತೋಷದಿಂದ ಮನೆಗೆ ಬಂದ. ಅವನು ಬಂದ ತಕ್ಷಣ, ಏನ್ರಿ ನನಗೆ ತುಂಬಾ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದ್ರೂ ತಗೊಬನ್ನಿ ಹಾಗೆ ಹೇಳಿದಾಗ ಮನೆಯಲ್ಲಿ ಇರುವ ಆಹಾರ ಪದಾರ್ಥಗಳನ್ನು ಯೋಚನೆ ಮಾಡಿ ಅವನು, ಮನೆಯಲ್ಲಿ ತಿನ್ಲಿಕ್ಕೆ ತುಂಬಾ ವಸ್ತುಗಳಿದೆ ಹಾಗೆ ಗಂಭೀರವಾಗಿ ಹೇಳಿದ ಆನಂದ. ಮನೆಯಲ್ಲಿ ಏನೂ ಇಲ್ಲ ರೀ. ಅವಳ ಮಾತು ಕೇಳಿ ಆಶ್ಚರ್ಯಪಟ್ಟ ಆನಂದ, ಮನೆಯಲ್ಲಿ ಇದ್ದಿದ್ದೆಲ್ಲ ಏನಾಯ್ತು ಹಾಗೆ ಹೇಳಿ ಅಲ್ಲಿ ಬಂದು ನೋಡಿದಾಗ ಎಲ್ಲವೂ ಖಾಲಿಯಾಗಿತ್ತು. ನಾನು ಬೆಳಿಗ್ಗೆ ತಿನ್ಲಿಕ್ಕೇನೆ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಖಾಲಿಯಾಯಿತು, ನನಗೆ ಇನ್ನೂ ಹಸಿವಾಗ್ತಿದೆ ಹಾಗೆ ಹೇಳಿದ ತಕ್ಷಣ ಆನಂದನಿಗೆ ವನದೇವರ ಮಾತು ನೆನಪಾಯಿತು. ಆವಾಗ್ಲೂ ಆನಂದ ಅದನ್ನು ನಂಬದೆ ಊರ್ವಶಿ ಜೊತೆ, ಸರಿ ನೀನೇನು ಚಿಂತೆ ಮಾಡ್ಬೇಡ, ನಾನೋಗಿ ಊಟ ಮಾಡ್ಲಿಕ್ಕೆ ಏನಾದ್ರೂ ತರ್ತೀನಿ ಹಾಗೆ ಹೇಳಿ ಹೊರಟೋದ. ಆನಂದ ವಸ್ತುಗಳನ್ನು ತರಲು ಅಂಗಡಿಗೆ ಹೋದ.
ಬಾಪಾ ಆನಂದ, ಚೆನ್ನಾಗಿದ್ದೀಯಾ? ಹೌದಕ್ಕ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ನಿನ್ನ ಹೆಂಡತಿ ಊರ್ವಶಿ ಏನಾದ್ರೂ ಸ್ಪೆಷಲ್ ಆಗಿ ತಿನ್ಬೇಕು ಅಂತ ಹೇಳಿದ್ಲಾ? ಅದನ್ನು ತಗೊಂಡೋಗಲು ಇಲ್ಲಿಗೆ ಬಂದಿದೀಯಾ? ಅದೇನೂ ಇಲ್ಲಕ್ಕ, ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿಯಾಗಿದೆ. ಹೌದಾ? ಅದೇನಪ್ಪ, ನೀನು ಒಂದು ತಿಂಗಳಿಗೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡೋಗಿದೀಯ ತಾನೇ? ಆನಂದ ಸ್ವಲ್ಪ ಸಂಶಯಪಟ್ಟು, ಮದ್ವೆ ಸಮಯದಲ್ಲಿ ಸ್ವಲ್ಪ ವಸ್ತುಗಳು ಆಚೆ ಈಚೆ ಖರ್ಚಾಗುತ್ತೆ ಅಕ್ಕ. ಸರಿ, ಏನ್ ಬೇಕೋ ತಗೊಂಡೋಗು. ಅಕ್ಕ, 20 ಕೆಜಿ ಅಕ್ಕಿ, ಆಮೇಲೆ ಒಂದು ವಾರಕ್ಕೆ ಬೇಕಾದ ತರಕಾರಿಗಳು ಕೊಡಿ. ಹಾಗೆ ಹೇಳಿ ಅದನ್ನು ತಗೊಬಂದ ಆನಂದ. ಆನಂದ ಬಟ್ಟೆ ವ್ಯಾಪಾರಕ್ಕೆ ಅಂತ ಬೆಳಿಗ್ಗೆನೆ ಹೊರಟೋದ ನಂತರ ಊರ್ವಶಿ ಬೆಳಿಗ್ಗೆಯಿಂದ ಕೂತು ಅವನು ಬರುವಷ್ಟರಲ್ಲಿ ಎಲ್ಲ ವಸ್ತುಗಳನ್ನು ಖಾಲಿ ಮಾಡಿದ್ಲು. ಹೀಗೆ ಆನಂದ ಪ್ರತಿ ಸಲ ತರುವುದು, ಊರ್ವಶಿ ಪ್ರತಿದಿನ ತಿನ್ನುವುದು ಅಭ್ಯಾಸವಾಗಿತ್ತು. ಹೀಗೆ ಸ್ವಲ್ಪ ದಿನದಲ್ಲಿ ಆನಂದ ಕೂಡಿಟ್ಟ ಹಣವೆಲ್ಲ ಖರ್ಚಾಯಿತು. ಅವನು ಚಿಂತೆ ಮಾಡುತ್ತಾ, ನೋಡು ಊರ್ವಶಿ, ನೀನು ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡು. ಹಾಗೆ ಹೇಳಿದ ತಕ್ಷಣ ಊರ್ವಶಿ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದ್ಲು. ಆನಂತರ, ನಾನ್ ತಿನ್ನುವುದರ ಮೇಲೆ ನಿಮ್ಮ ಕಣ್ಣು ಬಿತ್ತಾ? ಹಾಗೆ ಹೇಳಿ ಜೋರಾಗಿ ಅಳಲು ಆರಂಭಿಸಿದ್ಲು. ಅವಳ ಶಬ್ದ ಕೇಳಿ ಅಕ್ಕಪಕ್ಕ ಮನೆಯವರು ಕೂಡ ಬಂದ್ರು. ಇಲ್ ನೋಡಪ್ಪ ಆನಂದ, ಮದ್ವೆ ಮಾಡ್ಕೊಂಬಂದು ಆ ಹುಡ್ಗಿಗೆ ಯಾಕೆ ಕಷ್ಟ ಕೊಡ್ತಿದ್ದೀಯಾ? ಆನಂದ ಆಶ್ಚರ್ಯಪಟ್ಟು, ಅಮ್ಮ, ನಾನೇನು ಒಡ್ದಿಲ್ಲ. ಒಡೆಯದಿದ್ರೆ ಯಾರಾದ್ರೂ ಹೀಗೆ ಅಳ್ತಾರಾ? ನೀನು ಒಡ್ದಿರ್ತೀಯ. ಆನಂದ ಅವರಿಗೆ ವಿಷಯವನ್ನು ಹೇಳ್ತಾ ಇದ್ದಾಗ, ನಾನು ತುಂಬಾ ತಿಂತಿದ್ದೀನಿ ಅಂತ ಅವರ ಕಣ್ಣು ನನ್ನ ಊಟದ ಮೇಲೆ ಬಿತ್ತು. ಮತ್ತೊಮ್ಮೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಗ ಆನಂದನಿಗೆ ಮನೆಯೊಳಗೆ ಇರೋದ್ ಬೇಡ ಅಂತ ಹೇಳಿ ಅವನು ಹೊರಗೆ ಹೋಗುವಾಗ, ಇಲ್ ನೋಡಪ್ಪ ಆನಂದ, ಊರ್ವಶಿ ಹೀಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇರುವಾಗ ಏನು ತಿಳಿಯದ ಹಾಗೆ ಮನೆಯಿಂದ ಹೊರಗೆ ಹೋಗ್ತಿದೀಯಾ? ಏನ್ ಗಂಡ ನೀನು? ಹಾಗೆ ಹೇಳಿದಾಗ ಆನಂದನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಊರ್ವಶಿಯನ್ನು ಸಮಾಧಾನ ಪಡಿಸಲು ಅವಳ ಬಳಿ ಹೋದ. ಹೀಗೆ ಆನಂದ ಬಂದ ಜನರ ಮುಂದೆ ಹೆಂಡತಿಯ ಬಳಿ ಕ್ಷಮೆಯನ್ನು ಕೇಳಿದ. ಹೀಗೆ ದಿನಗಳು ಕಳೆದಂತೆ ಊರ್ವಶಿ ತಿನ್ನುವುದನ್ನು ನೋಡಿ ಅವನಿಗೆ ಹುಚ್ಚು ಹಿಡಿದಂತಾಯಿತು. ಅವನ ನೆಮ್ಮದಿಯೆಲ್ಲ ಹಾಳಾಯಿತು. ಹೀಗೆ ಊರ್ವಶಿಯ ಹಿಂಸೆಯನ್ನು ತಡೆಯಲಾಗದೆ ಕುಡಿಯಲು ಆರಂಭಿಸಿ ಕೆಳಗೆ ಬಿದ್ದಿರುವ ಆನಂದನ ಬಳಿ, ಆನಂದ, ಆನಂದ. ಆ ಶಬ್ದವನ್ನು ಕೇಳಿ ಆನಂದ ಮತ್ತಿನಿಂದ ಮೇಲೆ ಎದ್ದು, ದೇವರೇ, ನೀನ್ ಹೇಳಿದ್ದು ನಿಜಾನೇ. ನಾನು ಯಾವಾಗ ಮದುವೆಯಾದೆ ಅಂದಿನಿಂದ ನನಗೆ ಶನಿ ಹಿಡೀತು. ಅಂದಿನಿಂದ ನಾನು ನನ್ನ ನೆಮ್ಮದಿಯನ್ನು ಕಳ್ಕೊಂಡೆ. ಆಗ ವನದೇವರು ನಗುತ್ತಾ, ನಾನು ನಿನಗೆ ಮೊದಲೇ ಎಚ್ಚರಿಕೆಯನ್ನು ಕೊಟ್ಟೆ, ಆದರೆ ನೀನು ಅದನ್ನು ಕೇಳಲಿಲ್ಲ ಆನಂದ.
ನನ್ನನ್ನು ಕ್ಷಮಿಸಿ ದೇವರೇ, ಇನ್ಮುಂದೆ ಈ ರೀತಿ ತಪ್ಪು ಮಾಡೋದಿಲ್ಲ. ನನ್ನ ಹೆಂಡತಿ ಅತಿಯಾಗಿ ತಿನ್ನುವುದರಿಂದ ನಾನು ತುಂಬಾನೇ ಕಷ್ಟಪಡ್ತಿದ್ದೀನಿ, ನನಗೆ ಸಹಾಯ ಮಾಡಿ. ಹಾಗೆ ಜೋರಾಗಿ ಕಿರುಚಿದ ಆನಂದ. ನೋಡು ಆನಂದ, ನಿನಗೆ ಈ ವಿಚಾರದಲ್ಲಿ ನನ್ನಿಂದ ಯಾವ ಸಹಾಯ ಮಾಡಲು ಸಾಧ್ಯವಿಲ್ಲ. ನಾನು ಮಾತ್ರ ಅಲ್ಲ, ಹೆಂಡತಿಯ ವಿಚಾರದಲ್ಲೂ ಯಾರಿಗೂ ಯಾರೂ ಸಹಾಯ ಮಾಡಲು ಸಾಧ್ಯವಿಲ್ಲ. ಇದೆಲ್ಲ ಗಂಡಸರು ಮಾಡಿರುವ ಪಾಪ. ನನ್ನ ಹೆಂಡತಿ ನನಗೊಂದು ಸಂದೇಶವನ್ನು ಹೇಳಿದ್ದಾಳೆ. ಇನ್ನು 1 ಗಂಟೆ ಸಮಯದಲ್ಲಿ ನಾನು ಹಿಂತಿರುಗಿ ಹೋಗಬೇಕು. ಹಾಗೆ ನಾನು ಹೋಗದಿದ್ರೆ ನನ್ನನ್ನು ಮನೆಯಿಂದ ಹೊರಗೆ ಕಳಿಸಿ ಹಿಂಸೆಗೆ ಗುರಿಪಡಿಸುತ್ತಾಳೆ. ಹೆಂಡತಿಯ ವಿಚಾರದಲ್ಲಿ ನಮ್ಮಂತವರ ಜೀವನ ಸರಿಯಾಗದೇ ಇರುವಾಗ ಸಾಧಾರಣ ಮನುಷ್ಯರ ಜೀವನ ಹೇಗೆ ಸಾಧ್ಯ? ಹಾಗೆ ಹೇಳಿ ಅಲ್ಲಿಂದ ಮಾಯವಾದ್ರು. ವನದೇವರು ಹೇಳಿದ ಮಾತು ಕೇಳಿ ಆನಂದನಿಗೆ ಏನು ಮಾಡಲು ಸಾಧ್ಯವಾಗದೆ ಹಿಂತಿರುಗಿ ಅವನು ಮನೆಗೆ ಬಂದ. ನೋಡು ಊರ್ವಶಿ, ನನಗೆ ನೀನಂದ್ರೆ ತುಂಬಾ ಇಷ್ಟ. ನೀನು ತಿನ್ನುವಂತಹ ಊಟಕ್ಕೆ ನಾನಿರುವ ಪರಿಸ್ಥಿತಿಯಲ್ಲಿ ನಿನಗೆ ತಂದಾಕಲು ನನಗೆ ಸಾಧ್ಯವಿಲ್ಲ. ಅದ್ರಿಂದ ನೀನು ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಬೇಕು. ನಮಗೆ ಆದಾಯ ಕೂಡ ಇಲ್ವಲ್ಲ, ಇದರಿಂದ ನಿನ್ನ ಆರೋಗ್ಯ ಕೆಟ್ಟೋಗಲು ಕಾರಣವಾಗುತ್ತೆ. ಊರ್ವಶಿ ಏನು ಮಾತನಾಡದೆ ಅಡುಗೆ ಮನೆಯೊಳಗೆ ಹೋಗಿ ತನ್ನ ಗಂಡನಿಗೋಸ್ಕರ ಮಾಡಿಟ್ಟ ಊಟವನ್ನು ತಗೊಬಂದು ಕೊಟ್ಟು, ತಗೊಳ್ಳಿ ಹಾಗೆ ಹೇಳಿ ಕೈಗೆ ಕೊಟ್ಟು, ನನಗೆ ಚಿಕ್ಕ ವಯಸ್ಸಿನಿಂದ ತಿನ್ಲಿಕ್ಕೆ ಸಿಕ್ಕಿದ್ದೆಲ್ಲ ತಿಂತಾ ಇದ್ದೆ. ನಮ್ಮ ತಂದೆ ತಾಯಿ ಕೂಡ ಏನೂ ಹೇಳದೆ ನನಗೆ ಹಾಗೇನೆ ತಂದಾಕ್ತಿದ್ರು. ನೀವಿವಾಗ ಇಷ್ಟು ಪ್ರೀತಿಯಿಂದ ಹೇಳಿದ್ರಲ್ವಾ, ಇನ್ಮುಂದೆ ನಾನೇ ಸ್ವಲ್ಪ ಸ್ವಲ್ಪವಾಗಿ ತಿನ್ನುವುದನ್ನು ಕಡಿಮೆ ಮಾಡ್ತೀನಿ. ಅವಳ ಮಾತನ್ನು ಕೇಳಿ ಆನಂದ ತುಂಬಾನೇ ಸಂತೋಷಪಟ್ಟ. ಹೀಗೆ ಅಂದಿನಿಂದ ಗಂಡನ ಪ್ರೀತಿ ಮಾತನ್ನು ಕೇಳಿ ಗಂಡ ಹೆಂಡತಿ ಇಬ್ಬರು ಪ್ರೀತಿಯಿಂದ ಜೀವನವನ್ನು ಸಾಗಿಸಿದ್ರು. ಅದನ್ನು ನೋಡಿದಂತಹ ವನದೇವರು, ನಾನು ಕೂಡ ನನ್ನ ಹೆಂಡತಿ ಜೊತೆ ಪ್ರೀತಿಯಿಂದ ಮಾತನಾಡಿಸಿ ನನ್ನ ಜೀವನವನ್ನು ಸರಿಪಡಿಸಿಕೊಳ್ಳುತ್ತೇನೆ ಹಾಗೆ ಅಂತ ಯೋಚನೆ ಮಾಡಿದ್ರು.